ಚಿಕ್ಕಬಳ್ಳಾಪುರ ನಗರದಲ್ಲಿ ಕೆ ಬಿ ಪಿಳ್ಳಪ್ಪ ಕಾಂಪ್ಲೆಕ್ಸಲ್ಲಿ ಸುಬ್ರಹ್ಮಣ್ಯ I care ಅಂತೇಳಿ ಓಪನ್ ಆಗಿದೆ. ಈ ಒಂದು ಸುಬ್ರಹ್ಮಣ್ಯ ಐ ಕೇರಲ್ಲಿ ವಿವಿಧವಾದ ಆ, ಕನ್ನಡಕಗಳು, ಕನ್ನಡಕ ಫ್ರೇಮ್ಗಳು ಲಭ್ಯ ಇರುತ್ತದೆ. ಇವರು ನೂತನವಾಗಿ ಏನು ಪ್ರಾರಂಭ ಮಾಡಿದ್ದಾರೆ, ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಬೇಕು ಅಂತ ವಿನಂತಿ ಮಾಡ್ಕೊತೇನೆ. ಹಾಗೂ ಇವರಲ್ಲಿ ಈಗ ನಾನು ನೋಡ್ತಾ ಇದ್ದೀನಿ, ಸಾಕಷ್ಟು ವೆರೈಟಿ ಫ್ರೇಮ್ಸು ಮತ್ತು ಅದಕ್ಕೆ ಬೇಕಾದಂಥ ಲೆನ್ಸ್ ಪ್ರೊವೈಡ್ ಮಾಡೋಕ್ಕೆಲ್ಲ ಫೆಸಿಲಿಟೀಸ್ ಇದೆ. ಸೊ ಈ ಒಂದು ಸುಬ್ರಹ್ಮಣ್ಯ ಐ ಕೇರ್ನ ಉಪಯೋಗವನ್ನು ನಮ್ಮ ಸಾರ್ವಜನಿಕರು ಪಡಿಬೇಕಾಗಿ ವಿನಂತಿಸ್ಕೊಳ್ತೇನೆ. ಧನ್ಯವಾದ.
ಹಾಗೆ ಶ್ರೀ ಸುಬ್ರಹ್ಮಣ್ಯ I care Chikkaballapur ನಗರದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇದ್ರ ಉದ್ದೇಶ ಏನಂತಂದರೆ, ಹೆಚ್ಚಿನ ಗುಣಮಟ್ಟದಲ್ಲಿ ಮತ್ತು ಕಡಿಮೆ ಬೆಲೆಯಲ್ಲಿ ನಮ್ಮ ರೈತಾಪಿ ವರ್ಗಕ್ಕೆ ಮತ್ತು ಮಧ್ಯಮ ವರ್ಗಕ್ಕೆ ಕನ್ನಡಕಗಳು ಕೊಡಬೇಕಾಗಿ ನಮ್ಮ ಮನಸ್ಸಿಂದ ಇಚ್ಛೆಪಟ್ಟು, ಲಾಭಕ್ಕೋಸ್ಕರ ಅಲ್ಲದೆ ಇದ್ದರೂ ಬಡವ್ರಿಗೆ ಮತ್ತು ರೈತಾಪಿ ವರ್ಗಕ್ಕೆ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಇಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಇಲ್ಲಿ ಬಂದು ಎಲ್ಲ ಸಾರ್ವಜನಿಕರು ಮತ್ತು ರೈತಾಪಿ ವರ್ಗ, ಎಲ್ಲ ನಮ್ಮ ಬಡ ಜನತೆ ಉಪಯೋಗಿಸ್ಕೋಬೇಕಾಗಿ ನನ್ನಲ್ಲಿ ವಿನಂತಿ. ಹೆಚ್ಚಿನದಾಗಿ ಏನು ಹೇಳಬೇಕು ಅಂತಂದರೆ, ವ್ಯಾಪಾರಕ್ಕಿಂತ ನನ್ನ ಇಚ್ಛೆ ಬಂದುಬಿಟ್ಟು ಸಾರ್ವಜನಿಕರ ಹಿತ ಕಾಪಾಡ್ಕೋಬೇಕು ಅಂತ ನನ್ನ ಮನಸ್ಸಿಂದ ಈ ಒಂದು ಸು ಶ್ರೀ ಸುಬ್ರಹ್ಮಣ್ಯ ಐ ಕೇರನ್ನ ಪ್ರಾರಂಭ ಮಾಡಿದ್ವಿ. ದಯವಿಟ್ಟು ನಿಮ್ಮ ಆಶೀರ್ವಾದ ಇರಲಿ. ಮತ್ತು ಸಾರ್ವಜನಿಕರಲ್ಲಿ ವಿನಂತಿ ಏನಂದರೆ, ದಯವಿಟ್ಟು ಇಲ್ಲಿ ಬನ್ನಿ. ಬೆಲೆ ತುಂಬ ಕಡಿಮೆ ಇರುತ್ತೆ ಮತ್ತು ಅದ್ರ ಜೊತೆಗೆ ಹೆಚ್ಚಿನ ಗುಣಮಟ್ಟದ್ದಾಗಿರುತ್ತೆ. ಸದುಪಯೋಗ ಸದುಪಯೋಗಿಸಿಕೊಳ್ಳಬೇಕಾಗಿ ನನ್ನ ಕೋರಿಕೆ.
ಸರ್, ಯಾವ ಮಟ್ಟದ ಕನ್ನಡಕಗಳನ್ನು ಇಟ್ಟಿದ್ದೀರಾ?
ಸರ್, ನಮ್ಮಲ್ಲಿ ಇನ್ನೂರು ರೂಪಾಯಿ ಬೆಲೆಯಿಂದ ಪ್ರಾರಂಭವಾಗಿ ಅತ್ಯಂತ ಉನ್ನತ ಮಟ್ಟದ ಕ್ವಾಲಿಟಿ ಎಲ್ಲ ಕಂಪನಿ ಗ್ಲಾಸಸ್ಸು ಇದೆ. ಅದ್ರ ಜೊತೆಗೆ ಕಾಂಟ್ಯಾಕ್ಟ್ ಲೆನ್ಸ್ ಇದೆ, ಸನ್ಗ್ಲಾಸ್ ಇದೆ. ನಾವು ತುಂಬ ಒಳ್ಳೆ ಕಂಪನಿ ಗ್ಲಾಸಸ್ಸು ಸಹ ಮಾರ್ಜಿನ್ ಕಡಿಮೆ ಇಟ್ಕೊಂಡು ಕೊಡ್ತಾ ಇದ್ದೀವಿ. ಮತ್ತು ಇವತ್ತಿನ ಪ್ರಾರಂಭ ಪ್ರಾರಂಭ ದಿವಸದಂದು ನಾವು ತೌಸಂಡ್ ನೈನ್ ನೈಂಟಿಗೆ ಮೂರು ಕನ್ನಡಕಗಳನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಳ್ಳೆ ಆಫರ್ಸನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಸಾರ್ವಜನಿಕರು ಬಂದು ಸದುಪಯೋಗಿಸ್ಕೊಳ್ಳಬೇಕಾಗಿ ನನ್ನಲ್ಲಿ ವಿನಂತಿ.
ಸರ್, ಹಿರಿಯರಿಗೆ, ಯುವಕರಿಗೆ ಮತ್ತು ಎಲ್ಲರಿಗೂ ಸೇರಿಸಿದೆಯಾ?
ಹಿರಿಯ ಹಿರಿಯರಿಗೆ ಸೇರಿಸಿದೆ. ಮತ್ತು ಹೆಚ್ಚಾಗಿ ರೈತಾಪಿ ವರ್ಗ, ರೈತ ಕಣ್ಣು ಕಾಣಲ್ಲ ಅಂತ ಬರ್ತಾರಲ್ವ ಹಳ್ಳಿ ಕಡೆಯಿಂದ, ಅವ್ರಿಗೆ ನಾವು ದುಡ್ಡಿಗಿಂತನೂ ಮಾನವೀಯತೆ ದೃಷ್ಟಿಯಿಂದ ಕೆಲವ್ರಿಗೆ ದುಡ್ಡಿಲ್ದೇ ಕೊಡ್ತೀವಿ. ಈ ಒಂದು ನಾಲ್ಕು ದಿವಸ ದೀಪಾವಳಿವರೆಗೂ ಯಾರೇ ಬಡವರು ಬಂದ್ರೂ ಅವ್ರ ಹತ್ರ ಹಣ ಇಲ್ಲ ಅಂತಂದರೆ ಉಚಿತವಾಗಿ ಕನ್ನಡಕ ಕೊಡೋ ಒಂದು ಇಚ್ಛೆಯನ್ನು ತೋರ್ಕೊಂಡಿದ್ದೀವಿ. ಚಿಕ್ಕಬಳ್ಳಾಪುರ ನಗರದಲ್ಲಿ M G road, Pillappa complex opposite police station, ನಗರ ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿ ಮುಖ್ಯ ರಸ್ತೆಯಲ್ಲೇ ಇದೆ ಇದು.
ಇದು ಕಾಂಟ್ಯಾಕ್ಟ್ ನಂಬರ್ ಸಹ ನಿಮಗೆ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ನಂಬರ್ ಮಾಡ್ಕೊಂಬರ್ಬೋದು. ಅದ್ರ ಜೊತೆಗೆ ಪ್ರಾರ ಪ್ರಾರಂಭ ಆಗೋದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆ ತನಕ ಇರುತ್ತೆ. ಪ್ರತಿ ದಿವಸನೂ ಓಪನ್ ಇರುತ್ತೆ ಸರ್. ವಾರದ ಏಳು ದಿವಸನೂ ಓಪನ್ ಇರುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಚಲಪತಿ ಅಂತ. ಇದು ಬಂದುಬಿಟ್ಟು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿಯಲ್ಲಿದೆ, ಕೋಲಾರ್ನಲ್ಲಿದೆ, ಮತ್ತು ಬಂಗಾರಪೇಟೆಯಲ್ಲಿದೆ, ಮುಳುಬಾಗ್ನಲ್ಲಿದೆ. ಇದು ಹೊಸದಾಗಿ ಪ್ರಾರಂಭ ಮಾಡಿದೆ ಸರ್.
ಇಷ್ಟು ಬೋರ್ಡ್.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.